ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ನಾನೇನು ಸಿ ಟಿ ಟಿ ತರಗತಿಗಳನ್ನ ಮಾಡ್ತಾ ಇರ್ತೀನಿ, ಅದರಲ್ಲಿ ಬಹಳಷ್ಟು ಜನ ಕೇಳಿರುವಂತಹ ಒಂದು ಏಕೈಕ ಪ್ರಶ್ನೆ ಅಂತಂದ್ರೆ, ಸರ್ ಸಿ ಟಿ ಟಿ ಎಲ್ಲಾ ಸಬ್ಜೆಕ್ಟ್ ಕ್ವಶನ್ ಪೇಪರ್ಸ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು ಸೊ ಅಂತ ಕೇಳಿದ್ರಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ನಲ್ಲೇ ನೀವು ಹೇಗೆ ಡೌನ್ಲೋಡ್ ಮಾಡ್ಕೊಳ್ತಾ ಹೋಗ್ಬೋದು ಸೊ ಪಿ ಡಿ ಎಫ್ ರೂಪದಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನೀವು ಎಲ್ಲಾ ಸಬ್ಜೆಕ್ಟ್ ಡೌನ್ಲೋಡ್ ಮಾಡ್ಕೊಳ್ತಾ ಹೋಗ್ಬೋದು. ಸಿ ಡಿ ಪಿ ಆಗ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಸ್ಟಡೀಸ್, ಇಂಗ್ಲೀಷು, ಕನ್ನಡ. ಸೊ ನಿಮ್ಮ ಯಾವುದೇ ರೀಜನಲ್ ಲ್ಯಾಂಗ್ವೇಜ್ ಇದ್ರೂ ಸಹ ನೀವು ಎಲ್ಲಾ ರೀತಿಯ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಮೊಬೈಲ್ನಲ್ಲೇ ಡೌನ್ಲೋಡ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಅದೇಗೆ ನಾವು ತಿಳಿಸ್ಕೊಡೋಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಎಸ್ ಹೆಚ್ಚಿನ ತಡ ಮಾಡದೆ ಸೊ ಇವತ್ತಿನ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ನೋಡಿ ಈಗ ಸೊ ಮೊದಲಿಗೆ ನೀವು ಯಾವ್ದಾದ್ರು ಒಂದು ಓಕೆ ಏನು ಗೂಗಲ್ ಕ್ರೋಮ್ ಅನ್ನ ಒಂದು ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ ಆದ್ಮೇಲೆ ನೀವು ಅಲ್ಲಿ ಏನ್ ಮಾಡ್ ಟೈಪ್ ಮಾಡ್ತೀರಾ ಅಂತಂದ್ರೆ C T E T archive ಅಂತ ಟೈಪ್ ಮಾಡಿ. So T C T T archive type ಮಾಡಿದೀರಾ ಅಂತಂದ್ರೆ ಸೊ ನಿಮಗೆ ಈ ರೀತಿಯಾಗಿ ಒಂದು ಸ್ಟಾರ್ಟಿಂಗ್ ಅಲ್ಲೇ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಅಫಿಷಿಯಲ್ ಅಂದ್ರೆ ನಿಮಗೆ ಟಿಕ್ ಮಾರ್ಕ್ ರೈಟ್ ಮಾರ್ಕ್ ಇರುತ್ತೆ. ಸೊ ಒಂದು ಅಫಿಷಿಯಲ್ ವೆಬ್ಸೈಟ್ ಇರುತ್ತೆ. ಸೊ ಈ ಅಫಿಷಿಯಲ್ ವೆಬ್ಸೈಟ್ ಅನ್ನ ನೀವು ಕ್ಲಿಕ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಸೊ ನೋಡಿ ನಿಮ್ಗೆ ಇಲ್ಲಿ ಬರುತ್ತೆ ಪ್ರೀವಿಯಸ್ ಇಯರ್ ಇನ್ಫಾರ್ಮೇಶನ್ ಬುಲೆಟಿನ್ ಅಂತ ಬರ್ತಾ ಹೋಗುತ್ತೆ. ಸೊ ಪ್ರೀವಿಯಸ್ ಇಯರ್ಸ್ ಅಲ್ಲಿ ಸೊ ಏನೆಲ್ಲ ಇನ್ಫಾರ್ಮೇಶನ್ ಇದೆ ಅನ್ನುವಂಥದ್ದು ನಿಮ್ಗೆ ಇಲ್ಲಿ ಗೊತ್ತಾಗ್ತಾ ಹೋಗ್ತದೆ. ಅಂದ್ರೆ for example C T T ಇದ್ದಾಗ ನಿಮಗೆ ಪ್ರತಿ ಸಲ ನಿಯಮಗಳು ಚೇಂಜ್ ಆಗ್ತಾ ಇರ್ತವೆ ಸಿ ಟಿ ಟಿ ಅಲ್ಲಿ. ಹಾಗಾದ್ರೆ ಯಾವ ವರ್ಷದಲ್ಲಿ ಚೇಂಜಸ್ ಆಗಿದೆ, ಏನ್ ಚೇಂಜಸ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಇಲ್ಲೆಲ್ಲ ಮಾಹಿತಿ ಸಿಗ್ತಾ ಹೋಗುತ್ತೆ. ಆ ಮಾಹಿತಿ ಬೇಕು ಅಂತಂದ್ರೆ, ಇಲ್ಲ ನಂಗೆ ಈಗ ಬೇಕಾಗಿರೋದೇನು ಕ್ವಶನ್ ಪೇಪರ್ಸ್ ಬೇಕಾಗಿರೋದ್ರಿಂದ ಸ್ವಲ್ಪ ನಿಮ್ಮ ಮೊಬೈಲ್ನಲ್ಲೇ ಆಗಿರ್ಬೋದು, ಸ್ವಲ್ಪ ನೀವು ಸ್ಲೈಡ್ ಡೌನ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಓಪನ್ ಆಗಿ ನೇರವಾಗಿ ಓಪನ್ ಆಗುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸಿಗ್ತಾ ಹೋಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ಮೂರು, ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತೊಂದು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಹದಿನೆಂಟು. ಇದರಲ್ಲಿ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ನಾನು ಆಲ್ರೆಡಿ ಬಿಡಿಸಿದ್ದೀನಿ. ಜೊತೆಗೆ ನಿಮಗೆ ಫೈನಲ್ ಕೀ ಆನ್ಸರ್ ಸಹ ಸಿಗ್ತಾ ಹೋಗುತ್ತೆ. ನೋಡಿ ಈ ರೀತಿಯಾಗಿ ನಿಮಗೆ ಎಲ್ಲಾ ಕೀ ಆನ್ಸರ್ಸು ಯಾವ ಸಬ್ಜೆಕ್ಟ್ ಅಲ್ಲಿ ಯಾವ ಕೀ ಆನ್ಸರ್ಸ್ ಬೇಕು, ಯಾವ ಇಯರ್ಸ್ ಕೀ ಆನ್ಸರ್ಸ್ ಬೇಕೋ ಪ್ರತಿಯೊಂದು ಕೀ ಆನ್ಸರ್ಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ನಿಮ್ಗೆ ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದ್ರ ಮೇಲೆ ಆನ್ಸರ್ ಸಿ ಟಿ ಟಿ ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿಯ ಪೇಪರ್ ಒನ್ ಅಲ್ಲಿ ಕೀ ಆನ್ಸರ್ ಶೀಟ್ ಬೇಕಂದ್ರೆ ನೀವು ಇಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ನಿಮ್ಗೆ ಈ ರೀತಿಯಾಗಿ ಡೌನ್ಲೋಡ್ ಆಗ್ಬಿಡುತ್ತೆ. ಎಸ್, ನನ್ಗೀಗ ಇದು ಬೇಕಾಗಿಲ್ಲ, ನನಗೆ ಫೈನಲ್ ಕೀ ಆನ್ಸರ್ಸ್ ಬೇಡ, ನನಗೆ ಕ್ವಶನ್ ಪೇಪರ್ಸೇ ಬೇಕು ಅಂತಂದ್ರೆ ಸೊ ನೋಡಿ ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ ಒಂದರವರೆಗೂ ಏನ್ ಮಾಡಿದ್ರು ಅಂತಂದ್ರೆ ಒಂದು ಅಕ್ಸೆಸಿಬಿಲಿಟಿ ಇಟ್ಟಿದ್ರು, ನೇರವಾಗಿ ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೋಬಹುದು. ಹೇಗೆ ಫಾರ್ ಎಕ್ಸಾಂಪಲ್ ನೋಡಿ ಈಗ ಎರಡ್ ಸಾವಿರದ ಹತ್ತೊಂಬತ್ತು ನಾನು ಕ್ಲಿಕ್ ಮಾಡ್ತಾ ಹೋಗ್ತೇನೆ. ನೋಡಿ ಇಲ್ಲಿ ಈ ರೀತಿಯಾಗಿ ಬರ್ತಾ ಹೋಗುತ್ತೆ ನಿಮ್ಗೆ. ಸಿ ಟಿ ಟಿ ಡಿಸೆಂಬರ್ ಯಾವ ಪೇಪರ್ ನೋಡಿ ನನಗೆ ಇಲ್ಲಿ C T T December paper one Kannada ಇಲ್ಲಿದೆ. ಸೊ ನನಗೆ ಅದು ಬೇಕು ಅಂತಂದ್ರೆ ಸೊ ಇಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ಸಾಕು. ನೋಡಿ ನಿಮ್ ಒಂದು ನಿಮಿಷ. ಸೊ ಅದು ಪೂರ್ತಿ ಡೌನ್ಲೋಡ್ ಆಗಿ ನಮ್ಗೆ ಬರುತ್ತೆ, ಕಂಪ್ಲೀಟ್ ಆಗಿ ನಮಗೆ ಕನ್ನಡ ಕ್ವಶನ್ ಪೇಪರ್ ಸಿಗ್ತಾ ಹೋಗುತ್ತೆ. ಸೊ ಅಂದ್ರೆ ನಾವಿಲ್ಲಿ ಏನ್ ಮಾಡ್ತಾ ಹೋಗ್ಬೇಕು, ಸೊ ಸ್ವಲ್ಪ ನೀವು ವೈಟ್ ಮಾಡ್ತಾ ಹೋಗಿ, ಸೊ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ನಿಮ್ಗೆ ಕನ್ನಡ ಕ್ವಶನ್ ಪೇಪರ್ ಎಲ್ಲಾ ರೀತಿಯ ಕ್ವಶನ್ ಪೇಪರ್ಸ್ ಡೌನ್ಲೋಡ್ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಬರ್ತಾ ಹೋಗುತ್ತೆ ಅನ್ನುವಂಥದ್ದು. ಅಂದ್ರೆ ಸಂಪೂರ್ಣವಾಗಿ ನಮಗೆ ಆ ಒಂದಿಷ್ಟು ಜಿ ಬಿ ಎಂ ಬಿ ಅಂತ ಇರುತ್ತೆ, ಆ ಎಂ ಬಿ ಅಷ್ಟು ನಾವು ಅದನ್ನ ಕಂಪ್ಲೀಟ್ ಮಾಡಿದೀವಿ ಅಂತಂದ್ರೆ ನಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಓಕೆ, ಇದು ಡೌನ್ಲೋಡ್ ಆಗ್ತಾ ಇಲ್ಲಿ, ನಾನು ಬೇರೆ ವಿಷಯಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ ಇಲ್ಲಿ ಕನ್ನಡ ಇದೆ, ನನಗೆ ಪೇಪರ್ ಟು ಕನ್ನಡ ಬೇಕು. ನೀವು ಪೇಪರ್ ಟು ಕನ್ನಡವನ್ನು ಬೇಕಾದ್ರೆ ಬೇಕಾದ್ರೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೋಬೇಕು. ಎಸ್, ಈಗ ನೋಡಿ ಈ ಕ್ವಶನ್ ಪೇಪರ್ ರೆಡಿ ಇದೆ. ನೋಡಿ ಈಗ ತಾನೇ ಡೌನ್ಲೋಡ್ ಮಾಡಿದ್ನಲ್ವಾ ಆ ಕ್ವಶನ್ ಪೇಪರ್. ನೋಡಿ ನಿಮ್ಗೆ ಕನ್ನಡ ಎಲ್ಲ ಕ್ವಶನ್ ಪೇಪರ್ಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಹೋಗ್ಬೋದು, ಎರಡ್ ಸಾವಿರದ ಅದೇ ವರ್ಷದ ನನಗೆ ಕನ್ನಡ ಪೇಪರ್ ಬೇಕು, ಕನ್ನಡ ಪೇಪರ್ ಬೇಕು ಅಂತಂದ್ರೆ ಕ್ಲಿಕ್ ಮಾಡ್ಕೊಂಡಿದ್ರೆ ಸೊ ನಿಮಗೆ ಸೇಮ್ ಕನ್ನಡ ಪೇಪರ್ ಕೂಡ ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಕನ್ನಡ ಬೇಕಾದ್ರೆ ಕನ್ನಡ ಡೌನ್ಲೋಡ್ ಮಾಡ್ಕೋಬಹುದು. ನೋಡಿ ಇಲ್ಲಿ ನಿಮಗೆ ಮಲಯಾಳಮು, ಕಾಸಿ, ಕನ್ನಡ, ಗುಜರಾತಿ, ಗಾರೋ, ಬೆಂಗಾಲಿ ಸೊ ಇವೆಲ್ಲ ಸಿಗ್ತವೆ. ಸರ್ ನಂಗೆ ಯಾವ ಬೇಡ, ಮೇನ್ ಪೇಪರ್ ಬೇಕು. ಮೇನ್ ಪೇಪರ್ ನಮಗೆ ನೋಡಿ ಸ್ಟಾರ್ಟಿಂಗ್ ಅಲ್ಲೇ ಸಿಗುತ್ತೆ. Two thousand nineteen main paper one ಇಲ್ಲಿ ಸಿಗುತ್ತೆ. Two thousand nineteen main paper two ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಸೊ ನೀವು ಇಲ್ಲಿ ಇಲ್ಲೇ ಯಾವ್ದಾದ್ರು ಒಂದು ಕಡೆ ನೀವು ಕ್ಲಿಕ್ ಮಾಡ್ಕೊಂಡಿದ್ರೆ ಸೊ ಅದು ಮ್ಯಾಕ್ಸಿಮಮ್ ಮೂರ್ ಮೂರ್ ಎಂ ಬಿ ಇರುತ್ತೆ. ಆ ಮೂರ್ ಮೂರ್ ಎಂ ಬಿ ಇರುವಂತದ್ದು ನಿಮ್ಗೆ ಏನಾಗ್ತಾ ಹೋಗುತ್ತೆ, ಡೌನ್ಲೋಡ್ ಆಗಿ ಸೊ ನಿಮಗೆ ಆ ಒಂದು ಕ್ವಶನ್ ಪೇಪರ್ ನಿಮಗೆ ಸಿಗ್ತಾ ಹೋಗುತ್ತೆ, ಆ ಒಂದು ಮೂರ್ ಎಂ ಬಿ. ಸೊ ಈಗ ಓಕೆ, ಇವು ಡೌನ್ಲೋಡ್ ಆಗ್ತಾ ಇರಲಿ, ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಸೊ ಏನಾಗಿತ್ತು ಏನು ಅಂತ. ಸೊ ನಮಗೆ ಈ ಹಿಂದೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ ಏನು ಇಪ್ಪತ್ತೆರಡರವರೆಗೂ ಇಪ್ಪತ್ತೊಂದರವರೆಗೂ ಅಷ್ಟೇ. ಸೊ ಇಪ್ಪತ್ತೊಂದರವರೆಗೆ ಏನಾಗ್ತಾ ಇತ್ತು ನೋಡಿ, ಕ್ವಶನ್ ಪೇಪರ್ಸ್ನ ಇಲ್ಲಿವರೆಗೂ ಓಪನ್ ಆಗುತ್ತೆ. Question paper two thousand twenty one question paper open ಆಗುತ್ತೆ. ಬಟ್ ಎರಡ್ ಸಾವಿರದ ಇಪ್ಪತ್ತ ಎರಡರ ನಂತರ ಕ್ವಶನ್ ಪೇಪರ್ಸ್ ಏನಾಗ್ತಾ ಇದೆ ಅಂತಂದ್ರೆ ಸೊ ನೀವು ಅದನ್ನ ಆರ್ಚಿವಲ್ ತಗೊಳ್ತಾ ಹೋಗ್ಬೇಕಾಗುತ್ತೆ. ಸೊ ಮೀನ್ಸ್ ಆರ್ಚಿವಲ್ ಓಕೆ, ಜಿಪ್ ಫೈಲ್ ಅಲ್ಲಿ ತಗೊಳ್ತಾ ಹೋಗ್ಬೇಕಾಗುತ್ತೆ. ಸರ್ ಏನ್ ಜಿಪ್ ಫೈಲ್ ಅಂತಂದ್ರೆ ನೀವು ನಿಮ್ಮ ಒಂದು ಆ್ಯಪ್ ಅಲ್ಲಿ ನೋಡಿ, ಈಗ ಇಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ವಶನ್ ಪೇಪರ್ಸ್ ನೀವು ಓಪನ್ ಮಾಡಿದಿರ ಅಂತಂದ್ರೆ ನಿಮ್ಗೆ ನೇರವಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಬರೋದಿಲ್ಲ ಅದು. ಸೊ ಯಾವ ರೀತಿಯಾಗಿ ಬರ್ತಾ ಹೋಗುತ್ತೆ ನೋಡಿ, ಈ ರೀತಿಯಾಗಿ ಬರುತ್ತೆ. Paper one, set A, set B, set three, set four ಅಂತ. ಅಂದ್ರೆ ನಿಮಗೆ ಯಾವ ಸೆಟ್ ಬೇಕೋ ಎಲ್ಲಾ ಸೆಟ್ ಕ್ವಶನ್ ಪೇಪರ್ಸ್ ಸಿಗುತ್ತೆ. ಸೊ ಯಾವಾಗ ನಿಮಗೆ ಇದು ನಾನು ಲ್ಯಾಪ್ಟಾಪ್ ಅಲ್ಲಿ ತೋರಿಸ್ತಾ ಇರುವಂತದ್ದು, ನಿಮ್ಮ ಮೊಬೈಲ್ ಅಲ್ಲಿ ನೀವು ಒಂದು ಆಪ್ ಸ್ಟೋರ್ ಅಲ್ಲಿ ಹೋಗಿ ಜಿಪ್ ಜಿಪ್ ಫೈಲ್ ಅಂತ ಬರುತ್ತೆ. ಸೊ ಜಿಪ್ ಫಸ್ಟ್ ನಾನು ಇದನ್ನ ಡೌನ್ಲೋಡ್ ಮಾಡಿ ತೋರಿಸ್ತೀನಿ, ಆವಾಗ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ನನ್ಗೆ ಇಲ್ಲಿ ಅವಾಗಲೇ ನಾನು ಡೌನ್ಲೋಡ್ ಮಾಡುವಂತ ಕ್ವಶನ್ ಪೇಪರ್ ಸಿಕ್ತು ನೋಡಿ. ಇದು ಎರಡ್ ಸಾವಿರದ ಹತ್ತೊಂಬತ್ತರ ಪೇಪರ್ ಟು ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ ನೋಡಿ, ವರ್ಷದ ಯಾವುದು ಯಾವ ಕ್ವಶನ್ ಪೇಪರ್ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ ನೋಡಿ. ಇದು ಕನ್ನಡ ಪ್ರಶ್ನೆ ಪತ್ರಿಕೆನ ಈಗ ನಾನು ಡೌನ್ಲೋಡ್ ಮಾಡಿದ್ದು. ಓಕೆನಾ? ಸೊ ಎಲ್ಲ ಕನ್ನಡ ಕ್ವಶನ್ ಪೇಪರ್ ಸಿಗ್ತಾ ಹೋಗುತ್ತೆ. ಓಕೆ, ಇದು already so file to load P D F document ಅಂತ ಇದೆ, ಡೌನ್ಲೋಡ್ ಆಗುತ್ತೆ. ಓಕೆ, ಆಗಿದೆ ನೋಡಿ. ಇದು ಸಹ ಅಷ್ಟೇ, ಇದು main paper. So main paper ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂಥದ್ದು. ಸೊ ನಿಮ್ಗೆ ಎಲ್ಲಾ ವಿಷಯಗಳ ಕ್ವಶನ್ ಪೇಪರ್ಸ್ ನಿಮಗೆ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಸೊ ಕ್ವಶನ್ ಪೇಪರ್ಸ್ ಯಾವ ಕ್ವಶನ್ ಪೇಪರ್ ಬೇಕೋ ಅದೆಲ್ಲ ಪ್ರತಿಯೊಂದು ಇಲ್ಲಿ ಸಿಗ್ತಾ ಹೋಗುತ್ತೆ. ಆ ಜೊತೆಗೆ ಈ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಏನಿದೆಯೋ ನೋಡಿ, ಇವಾಗ ನೀವು ಯಾವ್ದಾದ್ರು ಒಂದು ಕ್ವಶನ್ ಪೇಪರ್ ಮೇಲೆ ಏನಾದ್ರು ಕ್ಲಿಕ್ ಮಾಡಿದೀರಾ ಅಂತಂತಂದ್ರೆ ಅದು ಬೇರೆ ಎಕ್ಸ್ಟರ್ನಲ್ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಸೊ ಅಲ್ಲಿ ಏನು ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಮೊಬೈಲಲ್ಲೂ ಅಷ್ಟೇ, ನಿಮ್ಮ ಮೊಬೈಲಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ ಸೊ ಪ್ರಾಪರ್ ಆಗಿರುವಂತ ಒಂದು ಜಿಪ್ ನೋಡಿ ಇಲ್ಲಿ ಡಾಟ್ ಝೆಡ್ I P ಅಂತ ಇದೆ. ಸೊ ಫೈಲ್ ಇಲ್ಲಿ ಝೆಡ್ I P ಅಲ್ಲಿ ಸೇವ್ ಆಗಿರೋದ್ರಿಂದ ಸೊ ನೀವು ಇದಕ್ಕೆ ಹೊಸ ಒಂದು ಏನು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನೀವು ಪ್ಲೇ ಸ್ಟೋರ್ ಅಲ್ಲಿ ಹೋಗಿದ್ದೀರ ಅಂತಂದ್ರೆ ಆ ಝೆಡ್ I P files ನ ವ್ಯೂ ಮಾಡುವಂತ ಆ್ಯಪ್ ಅಂತ ನೀವು ಟೈಪ್ ಮಾಡಿದ್ರೆ ಅಂತಂದ್ರೆ ಸೊ ನಿಮ್ಗೆ ನೇರವಾಗಿ ಅದು ಓಪನ್ ಆಗುತ್ತೆ. ಸೊ ಇವನ್ ನನ್ನ ಲ್ಯಾಪ್ಟಾಪ್ ಅಲ್ಲಿ ಅದಿಲ್ಲ. ಸೊ ನೀವು ಓಪನ್ ಮಾಡಿದೀರಾ ಅಂತಂದ್ರೆ ಮತ್ತೆ ಬಂದು ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಂಡಿದ್ರೆ ನಿಮ್ಗೆ ಈ ರೀತಿಯಾಗಿ ಎಲ್ಲಾ ಆಪ್ಷನ್ಸ್ ಸಿಗ್ತಾ ಹೋಗುತ್ತೆ. ಸೊ ನೀವಿಲ್ಲಿ ಯಾವ್ದಾದ್ರು ಒಂದು ಒಂದು ಯಾವುದು ಏನು ಸರ್ಚ್ ಮಾಡ್ ಬೇಕು ಅಂತಂದ್ರೆ ಯಾವ್ದು ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಕ್ಲಿಕ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಸೊ ನಿಮ್ಗೆ ನೇರವಾಗಿ ಕ್ವಶನ್ ಪೇಪರ್ಸ್ ಸಿಗ್ತಾ ಹೋಗ್ತವೆ. ಇವನ್ ನೀವು ಇದನ್ನ ಬೇರೆಯವ್ರಿಗೆ ಶೇರ್ ಸಹ ಮಾಡ್ತಾ ಹೋಗ್ಬೋದು. ಸೊ ಯಾವ ಕ್ವಶನ್ ಪೇಪರ್ ಬೇಕೋ ಆ ಕ್ವಶನ್ ಪೇಪರ್ ನೀವು ಡೌನ್ಲೋಡ್ ಮಾಡ್ಕೊಳ್ತಾ ಹೋಗ್ಬೋದು. ನೋಡಿ ಇಲ್ಲಿ ನಾನು ಆಲ್ರೆಡಿ ಇದನ್ನ ನಾನು ಡೌನ್ಲೋಡ್ ಮಾಡಕ್ ಮಾಡಕ್ ಆಪ್ಷನ್ ಕೊಟ್ಟಿದ್ದೀನಿ. ಸೊ ಅದು ಡೌನ್ಲೋಡ್ ಆಗ್ತಾ ಇರುತ್ತೆ. ಸೊ ಪೇಪರ್ ಒನ್ ಅಂತದ್ದು. ಸೊ ನೀವು ಅದಕ್ಕೆ ಆಕ್ಚುಲಿ ಅದಕ್ಕೊಂದು ವೆಬ್ಸೈಟ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸೊ ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಸೊ ನೋಡಿ ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ.
ಪೇಪರ್ ಸೆಟ್ ಪೂರ್ತಿ ಡೌನ್ಲೋಡ್ ಆಗ್ಬಿಡುತ್ತೆ ಹತ್ತು ಎಂ ಬಿಲಿ. ನೋಡಿ, ಇದು ಹತ್ತು ಎಂ ಬಿ ಇದೆ, ಹತ್ತು ಎಂ ಬಿ ಪೂರ್ತಿ ಪೇಪರ್ ಪೂರ್ತಿ ಏನು ಡೌನ್ಲೋಡ್ ಆಗ್ಬಿಡುತ್ತೆ. ಸೊ ನಾನೀಗ ಏನ್ ಮಾ ಸೊ ಇದಿಷ್ಟು ಇವತ್ತಿನ ಒಂದು ವಿಷಯ. ಸೊ ಈಗ ನೀವು ಯಾವ ಪ್ರಶ್ನೆ ಪತ್ರಿಕೆ ಬೇಕಂದ್ರೂ ಸಹ ಅಷ್ಟೇ, ನೀವು ಪ್ರತಿಯೊಂದು ಇದೇ ಒಂದು ವೆಬ್ಸೈಟ್ ಅಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಅಥವಾ ನೀವು ಪರ್ಟಿಕ್ಯುಲರ್ ಆಗಿ ಇಯರ್ ಆಗಿ ಇದೇ ವರ್ಷದ ಬೇಕು ನನಗೆ ಅನ್ನುವಂಥದ್ದು ನೀವು ಟೈಪ್ ಮಾಡಿದೀರಾ ಅಂತಂದ್ರೆ ಸೊ ಆ ರೀತಿಯ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಸಿಗ್ತಾ ಹೋಗ್ತವೆ. C T E T two thousand twenty four question paper question paper P D F format ಅಂತ ಕೇಳಿದೀರಾ ಅಂತಂದ್ರೆ ಹಲವಾರು ವೆಬ್ಸೈಟ್ ಸಿಗ್ತಾ ಹೋಗ್ತವೆ. ಓಕೆನಾ? ಹಲವಾರು ವೆಬ್ಸೈಟ್ ಸಿಗ್ತಾ ಹೋಗ್ತವೆ. ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, ಸೊ ಇಲ್ಲಿ ಎಕ್ಸಾಮ್ ಪ್ರಿಪರೇಷನ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ನೀವು ಹೋಗಿದ್ದೀರಾ ಅಂತಂದ್ರೆ ಸೊ ನಿಮಗೆ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳು ಸಿಗ್ತಾ ಹೋಗ್ತವೆ. ಸೊ ನೀವು ಇಲ್ಲಿ ಕ್ವಶನ್ ಪೇಪರ್ಸ್ ಇಲ್ಲಿ ಸಹ ನೀವು ತಗೊಳ್ತಾ ಹೋಗ್ಬೋದು. ಸೊ ನೀವು ಯಾವ ಒಂದು ಇಯರ್ ಕ್ವಶನ್ ಪೇಪರ್ ಬೇಕಾದ್ರೆ ಸರ್ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಕ್ವಶನ್ ಪೇಪರ್ ಬೇಕು ಅಂತಂದ್ರೆ ಸೊ ನೀವು ಪಿ ಡಿ ಎಫ್ ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇದಕ್ಕೆ ಆನ್ಸರ್ ಕೀಸ್ ಇದೆ, ಇದು ಆನ್ಸರ್ ಕೀಸ್ ಇದೆ, ಒಂದು ನಿಮಿಷ, ಇದು ಆನ್ಸರ್ ಕೀಸ್ ಇದೆ. ಓಕೆ, ಈ answer key P D F ಅಂತ ಅವ್ರು ಹೇಳಿದ್ದಾರೆ. ಸೊ ಇನ್ನು ಕ್ವಶನ್ ಪೇಪರ್ಸ್ ನಿಮ್ಗೆ ಸಿಗ್ತಾ ಹೋಗ್ತವೆ. ನೋಡಿ, ಇಲ್ಲಿ question paper P D F ಇದೆ. ನೋಡಿ, ನಿಮ್ಗೆ ಯಾವ ಒಂದು ಲ್ಯಾಂಗ್ವೇಜ್ ಬೇಕೋ ಇಲ್ಲಿ ಪ್ರತಿಯೊಂದು ಲ್ಯಾಂಗ್ವೇಜ್ ನಿಮ್ಗೆ ನೇರವಾಗಿ ಪಿ ಡಿ ಎಫ್ ಸಿಗ್ತಾ ಹೋಗುತ್ತೆ. ಸೊ ಆಕ್ಚುಲಿ ಇದು ಬೇರೆಯವರ ವೆಬ್ಸೈಟ್ ಆಗಿರೋದ್ರಿಂದ ಸೊ ನಿಮ್ಗೆ ಏನು ತೊಂದರೆ ಆಗೋದಿಲ್ಲ ಇದು. ಓಕೆನಾ? ಇದು ನಾವು ಎಜುಕೇಶನಲ್ ಪರ್ಪಸ್ ಮಾಡ್ತಾ ಇರೋದ್ರಿಂದ ಸೊ ನಮ್ಗೆ ಇಲ್ಲಿ ನೇರವಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಯಾವ ರೀತಿಯಾಗಿ ಏನು ತಗೊಳ್ತಾ ಹೋಗ್ಬೇಕಂತ. ಸರ್, ಇದ್ರ ಲಿಂಕ್ ಹೇಗೆ ಸಿಗುತ್ತೆ ನೋಡಿ, ಇದರ ಲಿಂಕ್ ಅನ್ನ ನಾನು ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಜೊತೆಗೆ ನಿಮಗೆ ಯಾವುದು ನನ್ನ ಒಂದು ಚಾನಲ್ ಓಪನ್ ಮಾಡಿದ್ರೆ ನೀವು ಚಾಟ್ ಮಾಡ್ತೀರಲ್ವಾ, ಆ ಚಾಟ್ ಅಲ್ಲಿ ಸಹ ನಾನು ಆ ಲಿಂಕ್ ಅನ್ನು ಹಾಕಿರ್ತೀನಿ. ನಿಮ್ಗೆ ಯಾರಿಗೆಲ್ಲ ಬೇಕೋ ಅದನ್ನ ನೀವು ಹೋಗಿ ಸರ್ಚ್ ಮಾಡ್ಕೊಳ್ತಾ ಹೋಗ್ಬೋದು. ಬಟ್ ಹೇಗೆ ಸರ್ಚ್ ಮಾಡ್ಬೇಕನ್ನೋದು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಸೊ ಇದು ನಾನು ಈ ವೆಬ್ಸೈಟ್ ಅಲ್ಲಿ ಡೌನ್ಲೋಡ್ ಮಾಡ್ತಿರುವಂತ ಕನ್ನಡ ಪ್ರಶ್ನೆ ಪತ್ರಿಕೆ. ಸೊ ಈ ಕನ್ನಡ ಪ್ರಶ್ನೆ ಪತ್ರಿಕೆ ಅವ್ರು ಹೇಳಿದ್ದಾರೆ ಇದು ಓನ್ಲಿ ಎಜುಕೇಶನಲ್ ಪರ್ಪಸ್ ಮಾತ್ರ ಯೂಸ್ ಮಾಡ್ಕೊಳ್ಳಿ ಅಂತ ಕೇಳಿರೋದ್ರಿಂದ ನಾನು ಎಜುಕೇಶನಲ್ ಪರ್ಪಸ್ಗೋಸ್ಕರ ನಾನು ಇದನ್ನ ಯೂಸ್ ಮಾಡ್ತಾ ಇರುವಂತದ್ದು. ನೋಡಿ ಇಲ್ಲಿ, ಸೊ ನಿಮಗೆ ನಾನು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ಡೌನ್ಲೋಡ್ ಮಾಡಿದೆ, ಕನ್ನಡ ಪ್ರಶ್ನೆ ಪತ್ರಿಕೆ ಬರ್ತಾ ಇದೆ. ನಿಮ್ಗೆ ಯಾವ ಪ್ರಶ್ನೆ ಪತ್ರಿಕೆ ಬೇಕೋ ಆ ಪ್ರಶ್ನೆ ಪತ್ರಿಕೆ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇವತ್ತಿನ ಒಂದು ಆ ಏನಾಗಿತ್ತು ನಿಮ್ಮ ಒಂದು ಮಾಹಿತಿ ನಿಮ್ಗೆ ಕೊಡಬೇಕಿತ್ತು. ಸೊ ನಾನು ಇದರಲ್ಲಿ ಯಾವುದೇ ರೀತಿಯಾಗಿ ಇಲ್ಲಿ ಹೋಗಿ ನೀವು ತಗೊಳ್ಳಿ ತಗೊಳ್ಳೇಬೇಕು ಅಂತ ನಾನು ಪ್ರಮೋಷನ್ ಏನೂ ಮಾಡ್ತಾ ಇಲ್ಲ. ಸೊ ನಿಮಗೆ ಬೇಕಾ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಬೇಡವಾ ಸೊ ನಿಮಗೆ ನನ್ನಲ್ಲೇ ನನ್ನ ಇದರಲ್ಲೇ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನಾನು ಈಗಾಗಲೇ ಬಿಡಿಸಿದ್ದೀನಿ. ಬೇಕಾದ್ರೆ ನೀವು ಅದ್ರ ಹೋಗಿ ವಿಡಿಯೋಸ್ನ ನೋಡ್ಕೋಬಹುದು. ಇಲ್ಲ ಸರ್ ನಮಗೆ ಪಿ ಡಿ ಎಫ್ಸ್ ಬೇಕು ಅಂತಂದ್ರೆ ಈ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ತಾ ಹೋಗಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಳ್ತೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ರೀತಿಯ ತರಗತಿಗಳು, ಇವನ್ ಈಗೇನು ಸಿ ಟಿ ಟಿಗೆ ಪ್ರತಿ ಸಲ ಸಿ ಟಿ ಟಿಗೆ ಆಗಿರ್ಬೋದು, ಕೆ ಟಿ ಟಿಗೆ ಆಗಿರ್ಬೋದು, ಶಾಲಾ ಶಿಕ್ಷಕರ ನೇಮಕಾತಿಗಾಗಿರ್ಬೋದು, ಈ ಎಲ್ಲಾ ಒಂದು ತರಗತಿಗಳ ನೋಟಿಫಿಕೇಶನ್ ನಿಮಗೆ ಬೇಕು ಅಂತಂದ್ರೆ ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದಾಗಿತ್ತು ಇದನ್ನ ಮಾಹಿತಿ. ಇನ್ನು ಮುಂದಿನ ವೇಳೆಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಿಮಗೆಲ್ಲರಿಗೂ ಧನ್ಯವಾದಗಳು.